ಆಶ್ರಯಿಸಿದ್ದು ಬಲಿಷ್ಠರನ್ನಲ್ಲ, ಯುದ್ಧ ಶೂರನಲ್ಲ, ಅವರು ಆಶ್ರಯ ಕೊಂಡಿದ್ದು ದೇವರನ್ನ. ಆಮೇನ್. 20:12 ಹೇಳ್ತದೆ, ಸ್ವಾಮಿ ಇವರನ್ನ ಎದುರಿಸಲಿ ನಮಗೆ ಬಲ ಸಾಲದು, ನಾವು ಏನ್ ಮಾಡ್ಬೇಕು ನಮಗ್ ಗೊತ್ತಿಲ್ಲ. ಅಮ್ಮ ತುಂಬಾ ಸಮಸ್ಯೆಯಲ್ಲಿ ಹೋಗ್ತಾ ಇದೀಯಾ, ಕಣ್ಣೀರಲ್ಲಿ ಇದೆಯಾ, ವೇದನೆಯಲ್ಲಿ ಇದೆಯಾ, ನಿನಗೆ ಈ ಕಾರ್ಯದಿಂದ ಹೊರಗೆ ಬರಕ್ ಸಾಧ್ಯವಿಲ್ಲ, ಆ ಪಾಪವನ್ನು ಜಯಿಸಕ್ಕಾಗ್ತಾ ಇಲ್ವಾ, ಆ ದುಷ್ಟನ ಕಾರ್ಯಗಳು ಜಯಿಸಕ್ಕಾಗ್ತಾ ಇಲ್ವಾ? ದೇವರ ವಾಕ್ಯ ಹೇಳ್ತದೆ, ಇವರು ಮಾಡಿದ ಒಂದೇ, ನೀನಿರುವಂತ ಪರಿಸ್ಥಿತಿಯಲ್ಲಿ ಇಲ್ಲೂ ಜನಾಂಗ ಇದ್ದಾರೆ, ಅವ್ರು ಮಾಡ್ತಾ ಇದಾರೆ, ಇವರನ್ನು ಎದುರಿಸಕ್ಕೆ ನಮಗೆ ಬಲ ಸಾಲದಪ್ಪ. 12ನೇ ವಾಕ್ಯ, ಅಪ್ಪ ನಮಗೆ ಬಲ ಸಾಲದು, ನಾವು ಏನ್ ಮಾಡ್ಬೇಕು ಗೊತ್ತಿಲ್ಲ, ನಮ್ಮ ಕಣ್ಗಳನ್ನ ನಿಮ್ಮ ಮೇಲೆ ಇಟ್ಟು ನೋಡುತ್ತಾ ನಾವು ಪ್ರಾರ್ಥಿಸ್ತೇವೆ. Hallelujah, hallelujah. ಈ ಬೆಳಗಿನ ಜಾವದಲ್ಲಿ ನಮ್ಮ ಕಣ್ಗಳು ಆತನು ನೋಡಲಿ, ಆತನು ನಮಗೆ ಸಹಾಯ ಮಾಡುವ ದೇವರಾಗಿದ್ದಾನೆ. ಆಮೇನ್. ಯೋಹಾನನ ಸುವಾರ್ತೆ 5ನೇ ಅಧ್ಯಾಯ.